ಅಳು ಬರುವುದು ನನಗೆ ಅಳು ಬರುವುದು.
ನನಗೆ ಅಳು ಬರುವುದು, ನನಗೆ ಅಳು ಬರುವುದು.
ಅಪ್ಪ ಅಮ್ಮ ಬೈದಾಗ ಅಳು ಬರುವುದು.
ಅಪ್ಪ ಅಮ್ಮ ಬೈದಾಗ ಅಳು ಬರುವುದು.
ಅಜ್ಜ ಅಜ್ಜಿ ಬೈದಾಗ ಅಳು ಬರುವುದು.
ಅಜ್ಜ ಅಜ್ಜಿ ಬೈದಾಗ ಅಳು ಬರುವುದು.
ನಗು ಬರುವುದು ನನಗೆ ನಗು ಬರುವುದು.
ನನಗೆ ನಗು ಬರುವುದು, ನನಗೆ ನಗು ಬರುವುದು.
ಅಪ್ಪ ಚಾಕ್ಲೇಟ್ ತಂದಾಗ ಖುಷಿಯಾಗುವುದು.
ಅಪ್ಪ ಚಾಕ್ಲೇಟ್ ತಂದಾಗ ಖುಷಿಯಾಗುವುದು.
ನಮ್ಮಮ್ಮ ನಕ್ಕಾಗ ನಗು ಬರುವುದು.
ನಮ್ಮಮ್ಮ ನಕ್ಕಾಗ ನಗು ಬರುವುದು.
ಕೋಪ ಬರುವುದು ನನಗೆ ಕೋಪ ಬರುವುದು.
ನನಗೆ ಕೋಪ ಬರುವುದು, ನನಗೆ ಕೋಪ ಬರುವುದು.
ಗೆಳೆಯ ಮಾತು ಬಿಟ್ಟಾಗ ಕೋಪ ಬರುವುದು.
ಗೆಳೆಯ ಮಾತು ಬಿಟ್ಟಾಗ ನನಗೆ ಕೋಪ ಬರುವುದು.
ಗೆಳತಿ ಪೀ ಬಿಟ್ಟಾಗ ಕೋಪ ಬರುವುದು.
ಗೆಳತಿ ಬಿಟ್ಟಾಗ ಕೋಪ ಬರುವುದು.
ಆಶ್ಚರ್ಯವಾಗುವುದು ನನಗೆ ಆಶ್ಚರ್ಯವಾಗುವುದು.
ನನಗೆ ಆಶ್ಚರ್ಯವಾಗುವುದು, ನನಗೆ ಆಶ್ಚರ್ಯವಾಗುವುದು.
ನಾ ಅನ್ಕೊಂಡೇ ಇರ್ಲಿಲ್ಲ,
ನಾನು ಅನ್ಕೊಂಡೇ ಇರಲಿಲ್ಲ.
ನನಗೆ 100 ಮಾರ್ಕ್ಸು.
ನನಗೆ 100 ಮಾರ್ಕ್ಸು.
ನಾ ಅನ್ಕೊಂಡೇ ಇರ್ಲಿಲ್ಲ,
ನಾನು ಅನ್ಕೊಂಡೇ ಇರಲಿಲ್ಲ.
ನನಗೆ 100 ಮಾರ್ಕ್ಸು.
ನನಗೆ 100 ಮಾರ್ಕ್ಸು.
ಆಶ್ಚರ್ಯವಾಯಿತು ನನಗೆ ಆಶ್ಚರ್ಯವಾಯಿತು.
ನನಗೆ ಆಶ್ಚರ್ಯವಾಯಿತು, ನನಗೆ ಆಶ್ಚರ್ಯವಾಯಿತು.
ಆಶ್ಚರ್ಯವಾಯಿತು ನನಗೆ ಆಶ್ಚರ್ಯವಾಯಿತು.
ನನಗೆ ಆಶ್ಚರ್ಯವಾಯಿತು, ನನಗೆ ಆಶ್ಚರ್ಯವಾಯಿತು.
ಹಾ, ಶಡಪ್. ಚಂದಿತ್ತು ಹಾಡ. ಮುಖದ ಭಾವನೆಗಳು. ನಾವ್ ಅದಕ್ಕೆ ಏನಂತ ಕರಿತೀವಿ? ಅಳುವುದು, ನಗುದು, ಆಮೇಲೆ ಕೋಪ ಮಾಡ್ಕೊಳ್ಳೋದು, ಆಶ್ಚರ್ಯ ಆಗುದು, ಇವಕ್ಕೆ ಏನಂತ ಕರಿತೀವಿ ಅಂದ್ರ ಭಾವನೆಗಳು. ಏನಂತ ಕರಿತೀವಿ?
ಭಾವನೆಗಳು.
ಭಾವನೆಗಳು. ಇಲ್ಲಿ ಚಿತ್ರ ಐತಿ, ಹೌದಿಲ್ಲ? ಫಸ್ಟ್ ಏನ ಖುಷಿ ಆಗೈತ, ಏನ್ ಸಿಟ್ಟು ಬಂದೈತ?
ಖುಷಿ.
ಹಾ, ಸಂತೋಷ, ಖುಷಿ ಆಗೈತ್ರಿ ಅವಾಗ. ಇಲ್ಲಿ ನೆಕ್ಸ್ಟ್ ಏನಾಗೈತಿ ಅವಾಗ? ಅವಂಗ ಆಶ್ಚರ್ಯ ಆಗೈತಿ, ಅವಂಗ ಆಶ್ಚರ್ಯ ಆಗೈತಿ. ಆಮೇಲೆ ಇಲ್ಲಿ ಕೋಪ ಬಂದೈತಿ, ಸಿಟ್ಟು ಬಂದೈತಿಲ್ಲ ಅವಾಗ. ಇಲ್ಲಿ ಅಳು ಬಂದೈತಿ, ಹೌದಿಲ್ಲ? ನಾಲ್ಕು ಕೂಡ ನಾವು ಒಬ್ಬರಲ್ಲೇ ನೋಡ್ಬೋದು. ಅಳು, ಆಶ್ಚರ್ಯ, ಕೋಪ, ಆಮೇಲೆ ನಗು ಒಬ್ರಲ್ಲೇ ಕಾಣಿಸ್ತದೆ. ಈಗ ನೋಡಿ, ಎರಡನೇದ್ರೊಳಗು ಏನೈತಿ? ಸಂತೋಷ, ಕೋಪ, ಆಶ್ಚರ್ಯ, ದುಃಖ. ಮುಖದ ಭಾವನೆಗಳು.
ಮುಖದ ಭಾವನೆಗಳು.
ಮುಖದ ಭಾವನೆಗಳು. ಇವ್ ನಾಲ್ಕು ಚಿತ್ರ ನೋಡ್ರಿ ನೀವು ಪುಸ್ತಕನಾಗ. ನಾಲ್ಕು ಚಿತ್ರ ಏನೇನ ಸೂಚಿಸ್ತಾವು ಚಿತ್ರಗಳು? ಒಂದನೇ ಚಿತ್ರ ಏನ್ ಸೂಚಿಸ್ತೈತಿದ? ಸಂತೋಷ. ಸಂತೋಷ.
ಸಂತೋಷ.
ಇದು ಸಂತೋಷ.
ಸಂತೋಷ. ಸಂತೋಷ.
ಈ ಮುಖ ನೋಡಿದ್ರೆ ಏನ್ ಅನಿಸ್ತದ ನಿಮಗ?
ಸಂತೋಷ.
ಖುಷಿ ಒಳಗೆ ಅದ ನೀವು.
ಹಾರಿ.
ಎರಡನೇದು ಆಶ್ಚರ್ಯ.
ಆಶ್ಚರ್ಯ. ಆಶ್ಚರ್ಯ.
ಆಶ್ಚರ್ಯ, ಆಶ್ಚರ್ಯ ಆಗೈತಿಲ್ಲ?
ಹಾರಿ.
ಹಿಂಗ ಗಾಬರಿ ನೋಡತೇನಿಲ್ಲ.
ಹಾರಿ.
ನೆಕ್ಸ್ಟ್ ಇವಂಗ ಏನಾಗೈತೆ ಅಂದ್ರೆ ಇಲ್ಲಿ ದುಃಖ ಆಗೈತಿ. ದುಃಖ, ದುಃಖ. ನೆಕ್ಸ್ಟ್ ಯಾವ್ದು ಉಳಿತು? ಯಾವ್ದು ಉಳಿತು? ಅಳುದು ಉಳಿತು.
ಅಳುವುದು.
ಇಲ್ಲಿ ಏನ್ ಮಾಡತ್ತ ನೀವ? ಅಳ್ಳಾತೇನೆ, ಅಳ್ಳಾತೇನಿಲ್ಲ. ಇದು ಅಳು, ದುಃಖ. ಇದು ದುಃಖ ಅಲ್ಲ, ಇದು ಕೋಪ. ಇದು ಕೋಪ. ಏನೈತಿ ಡಸ್ಟರ್ ಐತಿ? ಕೋಪ,
ಕೋಪ.
ಇದು ದುಃಖ.
ದುಃಖ.
ಇದು ನಾಲ್ಕು ಏನದಲ್ಲ, ಇದ್ರೊಳಗೆ ಯಾವ ಚಂದ ಕಾಣಿಸ್ತೈತಿ ನಿಮಗ?
ನಗುವುದು.
ನಗು. ನೀವು ನಕ್ರ ಫೋಟೋ ಹೊಡ್ಯಾವ ಯಾವಾಗ್ಲೂ ನೀವು ಫೋಟೋ ಚಂದ ಕಾಣಿಸ್ಬೇಕಾದ್ರ ಫೋಟೋ ಹೊಡ್ಯಾವ ಏನ್ ಹೇಳ್ತಾನ ನಮಗ?
ಹಾರಿ.
ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾನಿಲ್ಲ, ಅಂದ್ರೆ ಒಂದ್ ಸ್ವಲ್ಪ ನಗ್ರಿ ಅಂತ ಹೇಳ್ತಾನ.
ಹಾರಿ.
ಯಾಕೆ ಹೇಳ್ತಾನವ?
ಫೋಟೋ ಚಂದ ಬರ್ತೈತ್ರಿ.
ಚಂದ ಕಾಣಿಸ್ತೀರಿ ಫೋಟೋದಾಗ ಚಂದ ಬರ್ಲಿ ಅಂತ ಹೇಳಿ ಫೋಟೋಗ್ರಾಫರ್ ಏನ್ ಹೇಳ್ತಾನ ನಮಗ? ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾನ. ಆ ಫೋಟೋದಾಗ ಕಾಣೋ ಸಲುವಾಗಿ, ಚಂದ ಕಾಣೋ ಸಲುವಾಗಿ ನಾವು ಒಂದ್ ಸೆಕೆಂಡ್ ಸ್ಮೈಲ್ ಮಾಡ್ತೀವಿ. ಒಂದ್ ಸೆಕೆಂಡ್ ಸ್ಮೈಲ್ ಮಾಡಿದಕ್ಕ ಏನ್ ಫೋಟೋದಾಗ ಎಷ್ಟು ಚಂದ ಬರ್ತೀವಿಲ್ಲ ನಾವು.
ಹಾರಿ.
ನಾವು ಜೀವನ ಪೂರ್ತಿ ದಿನ ಬಿಡಿ ನಕ್ಕೋತಿದ್ರ ಚಂದ ಕಾಣಿಸ್ತೀವಿ, ಎಷ್ಟು ಚಂದ ಕಾಣಿಸ್ತೀವಿ ನಾವು.
ಹಾರಿ.
ಫೋಟೋದಾಗ ಒಟ್ಟು ಒಂದ್ ಸೆಕೆಂಡ್ ನಕ್ರ ನಮಗೆ ಎಷ್ಟು ಖುಷಿ ಆಗ್ತತಿಲ್ಲ. ದಿನ ಬಿಡಿ ನಗ್ತಾ ಇದ್ರ ಖುಷಿ ಖುಷಿಯಾಗಿರ್ಬೋದು ನಾವ.
ಹಾರಿ. ಹಾರಿ. ಹಾರಿ.
ಇವ ನಾಲ್ಕು ಭಾವನೆಗಳು ಒಬ್ಬ ಮನುಷ್ಯನಲ್ಲಿ ಎಷ್ಟು ಭಾವನೆಗಳಿರ್ತಾವು? ಅಳುನು ಇರ್ತೈತಿ, ನಗುನು ಇರ್ತೈತಿ, ಆಮೇಲೆ ಆಶ್ಚರ್ಯನೂ ಇರ್ತೈತಿ, ಕೋಪನೂ ಇರ್ತೈತಿ. ಇವೆಲ್ಲಾನು ಇರಬೇಕು. ಇದು ಸಂತೋಷನೂ ಇರಬೇಕು. ನಾವು ಹೆಚ್ಚ ಹೆಂಗ್ ಇರ್ಬೇಕಂದ್ರ ಖುಷಿ ಖುಷಿಯಾಗೇ ಇರ್ಬೇಕು. ಆಶ್ಚರ್ಯನೂ ಇರಬೇಕು, ಕೋಪನೂ ಇರ್ಬೇಕು, ಜಾಸ್ತಿ ಇರಬಾರ್ದು, ಇರ್ಬೇಕು ಜಾಸ್ತಿ ಇರಬಾರ್ದು.
ಹಾರಿ. ಹಾರಿ.
ಈಗ ನಿಮ್ಮ ದೋಸ್ತ್ ಬಂದದ್ದು ಹಿಂಗ್ ಡುಬ್ಬನ್ಯಾಗ ಹೊಡೋದಂದ್ರ ಸುಮ್ ಕೂತ್ರ ಆತೈತೇನ? ಮತ್ತೊಂದ್ ಹೊಡಿತಾನ, ಹೌದಿಲ್ಲ? ಅವಾಗ ಅವ್ನ್ ಶಿಟ್ ಮಾಡ್ಕೊಂಡೇವ ಅಂದ್ರ ಅಷ್ಟಕ್ಕ ಬಿಡ್ತಾನಿಲ್ಲ.
ಹಾರಿ.
ಶಿಟ್ಟ ಅದು ಇರ್ಬೇಕು, ಬಾಳ ಇರ್ಬಾರ್ದು, ಅತಿ ಇರ್ಬಾರ್ದು, ಸ್ವಲ್ಪ ಇರ್ಬೇಕು. ಅಳುವು ಅದು ಇರಬೇಕು ನಮಗ.
ಹಾರಿ.
ನಮಗ ಅತಿ ಬೇಕಾದವ್ರು ನಮ್ಮಿಂದ ದೂರ ಹೋದ್ರಂದ್ರ ನಮಗ ಅತಿ ನಾವು ಭಾಳ ಹಚ್ಕೊಂಡಿರ್ತೀವಿ, ಅವ್ರು ತೀರ್ ಹೋದ್ರಂದ್ರ ಅಥವಾ ನಮ್ಮಿಂದ ದೂರ ಹೋದ್ರಂದ್ರ ಅವಾಗ ನಮಗೆ ನಗ್ಲಾಕ ಆಗ್ತೈತೇನ? ಇಲ್ಲ, ನಾವು ಅಳಬೇಕಾಗ್ತೈತಿ. ಇವು ನಾಲ್ಕು ಭಾವನೆಗಳನ್ನ ನಮ್ ಹೊರಗೆ ಹಾಕಬೇಕು ನಾವು. ಆದ್ರೆ ಹೆಚ್ಚ ಯಾವ ಭಾವನೆಯನ್ನ ನಾವು ತೋರ್ಸ್ಕೊಬೇಕು ಮುಖದ ಮೇಲೆ?
ನಗು.
ಸಂತೋಷ. ನೋಡ್ರಿ, ಒಟ್ಟು ದ್ರೊಳಗೆ ಇದು ಈ ಮುಖ ಎಷ್ಟ್ ಚಂದ ಕಾಣಿಸ್ತೈತಿಲ್ಲ? ನೀವು ಎಲ್ಲಾರು ಹೆಂಗಿರ್ಬೇಕಂದ್ರ ಇದಕ್ಕೆ ಇರ್ಬೇಕು ನೋಡಿ. ಸ್ಮೈಲಿ ಫೇಸ್ ಇರ್ಬೇಕು ಯಾವತ್ತು ಮುಖದ ಮೇಲೆ, ಚಂದ ಕಾಣಿಸ್ತದೆ. ನೀವು ಬಣ್ಣ ಅದು ಕಾಣಿಸೋದಿಲ್ಲ ನಕ್ರ. ನೀವು ಎಷ್ಟು ಕಪ್ಪಿದ್ರನು ನಕ್ರಂದ್ರ ಆ ಕಲರ್ ಎಲ್ಲ ಚಂದ ಕಾಣಿಸ್ತದೆ. ಕಲರ್ ಇದು ಅವು ಲೆಕ್ಕಕ್ಕೆ ಬರೋದಿಲ್ಲ ಅವಾಗ ನಕ್ರಂದ್ರ ಮುಖ ಅಷ್ಟು ಚಂದ ಕಾಣಿಸ್ತದೆ. ಆಯ್ತಾ? ಯಾವಾಗ್ಲೂ ನಾವ್ ಹೆಂಗಿರ್ಬೇಕು? ನಗ್ತಾ ಇರ್ಬೇಕು. ತೀರ್ತು ಇದು ಮಾಣಿಕ್ಯ ಹೆಂಗಿದ್ರು? ಇದನ್ನ ನೋಡ್ರಿ, ನಿಂಗೆ ಏನ್ ಅನ್ಸ್ತೈತಿ? ನಗ್ಲಾತಿ ಅನಿಸ್ತೈತೆ ಏನ, ಅಳುನೋ ಏನ್ ಕೋಪನೋ ಏನಿದು?
ನಗು.
ಇದು ನಗುನ ಇದ? ಯಾವ ಭಾವನೆ ಇದ?
ಕೋಪ.
ಕೋಪ. ಏನಿದು?
ಕೋಪ.
ಕೊಡು. ವರ್ಷ, ಇದು ಮುಖದ ಮೇಲೆ ಯಾವ ಭಾವನೆ ಐತಿ ಇದು?
ಟೀಚರ್. ಸಂತೋಷ.
ಇದು ಯಾರು ಹೇಳ್ತೀರಿ? ಜ್ಯೋತಿ, ಆಶ್ಚರ್ಯ. ಏನಿದು?
ಆಶ್ಚರ್ಯ.
ಆಶ್ಚರ್ಯ.
ಟೀಚರ್, ಟೀಚರ್.
ಕಾರ್ತಿಕ್, ಇದು ಏನ್ ಸೂಚಿಸ್ತೈತಿ? ಯಾವ ಭಾವನೆ ಐತಿ ಮುಖದ ಮೇಲೆ?
ಸಂತೋಷ.
ಹಾ, ಗುಡ್. ಸಾಕ್ಷಿ ಹೆಂಗಿದು? ಇದು ಯಾವ ಮುಖದ ಮೇಲೆ ಭಾವನೆ?
ದುಃಖ.
ಹಾ, ಗುಡ್. ಕಾರ್ತಿಕ್ ಏನಿದು? ಇದು ಏನಿದು? ಯಾವ ರೀತಿ ಮುಖದ ಮೇಲೆ ಭಾವನೆ? ಹಾ? ದುಃಖ ಐತಾ, ಸಂತೋಷ ಐತಾ?
ಸಂತೋಷ.
ಹಾ, ಗುಡ್. ನಂದಿನಿ, ಹಾ, ಇದು ಯಾವ್ದೈತಿ? ಯಾವ ಭಾವನೆ?
ಕೋಪ.
ಹಾ, ಗುಡ್, ಕೋಪ.
ನಂದಿನಿ.
ಇದು ಏನ ಜ್ಯೋತಿ?
ಆಶ್ಚರ್ಯ.
ಆಶ್ಚರ್ಯ. ಗಾಬರಿ ಗಾಬರಿ ಹೆಂಗ್ ನೋಡ್ತೀವಿ ನೋಡಿ ನಾವು. ಅದು ಈಗ ಒಮ್ಮೆ ಹಾವು ಬರ್ತೈತಿ ನಮ್ಮ ಇದ್ರೊಳಗ ಹಿಂಗ್ ನೋಡ್ತೀವಲ್ಲ, ಅದ ಆಶ್ಚರ್ಯ. ಮತ್ ಗಾಬರಿ ಆಗಿ ಏನ್ ನಿಂತ್ಕೋತಿಲ್ಲ, ಅದೇ ಇದು. ಈಗ ನೀವು ಅನ್ಕೊಂಡೇ ಇರ್ಲಿಲ್ಲ, ನಾ 10ಕ್ಕೆ 10 ಮಾರ್ಕ್ಸ್ ತಗೋತೇನೆ ನಾ ಇದ್ರೊಳಗ, ಸೇತು ಬರ್ತದೊಳಗ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ. ಆದ್ರೂ 10ಕ್ಕೆ 10 ಬರ್ತೈತೆ. ಅವಾಗ ನಿಮ್ಗೆ ಆಶ್ಚರ್ಯ ಆಗ್ತೈತಿಲ್ಲ? ಅದ ನೀವ್ ಹೆಂಗ್ ಮಾಡ್ತೀರ ಮುಖ, ನೀ ಫಸ್ಟ್ ಬಂದಿದ್ದೀ ವರ್ಷ ಅಂತ ಹೇಳಿ ನಿಮ್ಗೆ ಹೆಂಗ್ ಆಗ್ತೈತಿ? ಆಶ್ಚರ್ಯ ಆಗ್ತದೆ ಹಿಂಗ್ ನೋಡ್ತಿಲ್ಲ, ಅದ ಇದು ಆಶ್ಚರ್ಯ. ಈ ಒಟ್ಟು ಚಿತ್ರ ತೆಗಿತೀರಿ? ನಿಮ್ ಬುಕ್ಕಿನೊಳಗ ಒಟ್ಟು ಚಿತ್ರ ತೆಗಿಬೇಕೆಲ್ಲ, ಅಳು, ದುಃಖ, ಕೋಪ, ಆಶ್ಚರ್ಯ, ಸಂತೋಷ. ಚಂದಾಗಿ ಚಿತ್ರ ತೆಗೆದು ತೋರಿಸ್ತೀರಿ? ಗುಡ್.